ನನ್ನ ಹೆಸರು GC Siddaiah ಅಂದ್ಬಿಟ್ಟು, ಗೌರಗೊಂಡನಹಳ್ಳಿ, ಕೆಸ್ತೂರಂಚೆ, ಕೋರ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ನಾವು ಪಾರಂಪರಿಕ ಚಿಕಿತ್ಸೆಯನ್ನು ಮಾಡ್ತೀವಿ. ಗಿಡಮೂಲಿಕೆಗಳನ್ನೇ ಬಳಸಿ ಸುಮಾರು ಒಂದು 35 ಕಾಯಿಲೆಗಳಿಗೆ ಚಿಕಿತ್ಸೆ ನೀಡ್ತೀವಿ. ಗ್ಯಾಸ್ಟ್ರಿಕ್ಕು, ಪೈಲ್ಸು, ಜಾಂಡೀಸು, ಸೋರಿಯಾಸಿಸು, ಕಿಡ್ನಿ ಕಲ್ಲು, ಗಾಲ್ ಬ್ಲಾಡರ್ ಸ್ಟೋನು, ಥೈರಾಯ್ಡು, ಮತ್ತು ಚರ್ಮ ಕಾಯಿಲೆಗಳು, ಇಸುಬು, ಉಳ್ಕಡ್ಡಿ, ಸೋರಿಯಾಸಿಸ್, ಫಂಗಸ್. ಸುಮಾರು ವರ್ಷ ಮದುವೆ ಆಗಿ ಮಕ್ಕಳ ಬಂಜೆತನ ಇದ್ರೂ ಕೂಡ ಬಂಜೆತನಕ್ಕೆ ಯಾರಲ್ಲಿ ದೋಷ ಇದೆ ಅಥವಾ ಲೇಡೀಸ್ ಅಲ್ಲ ಅಥವಾ ಪುರುಷರಲ್ಲಿ ಇದೆಯಾ ನೋಡ್ಕೊಂಡು ಅವ್ರಿಗೆ ಧಾತು ಪುಷ್ಟಿಗ ಇಲ್ಲ ಅಂಡಾಣು ಬಿಡುಗಡೆಗೋ ಅಥವಾ PCOD, thyroid ಈ ಥರ ಕಾಯಿಲೆಗಳಿದ್ದಾಗ ಬಂಜೆತನ ಬರುತ್ತೆ. ಮೊದಲು ಆ ಕಾಯಿಲೆಗಳನ್ನು ವಾಸಿ ಮಾಡಿ ಚಿಕಿತ್ಸೆ ನೀಡಿ ಮಕ್ಕಳ ಫಲ ಆಗೋದಕ್ಕೆ ಅವಕಾಶ ಆಗಿದೆ. ಹಾಗಾಗಿ ಇವು ನಾವು ಕೂಡ ಈ ಎಲ್ಲ ಗಿಡಮೂಲಿಕೆಗಳನ್ನು ಸಿದ್ಧರ ಬೆಟ್ಟ ಮತ್ತು ನಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಸಿಗುವಂಥ ಮೂಲಿಕೆಗಳನ್ನು ಸಂಗ್ರಹಿಸಿ ನಾವೇ ತಯಾರು ಮಾಡಿ ಆ ಔಷಧಿಗಳನ್ನು ಬಂದ ರೋಗಿಗಳಿಗೆ ಕೊಟ್ಟು ವಾಸಿ ಮಾಡ್ತೀವಿ. ಇದು ಬಂಗನ್ನ ವಾಸಿ ಮಾಡ್ಕೋಬೋದು. ಮುಖದಲ್ಲಿ ಬಂಗು ಅಂತ ಬರುತ್ತೆ, ಗಂಜಲ್ ತೇದ್ಬಿಟ್ಟು ಹಚ್ಚಿದ್ರೆ ಬಂಗು ಹೋಗುತ್ತೆ. ಮತ್ತೆ ಚೋಳು ಕಚ್ಚಿದಾಗ ಇದನ್ನು ಕೂಡ ಗಂಜಲ್ ತೇದು ಅಥವಾ ನಿಂಬೆ ಹುಳಿ ತೇದು ಹಚ್ಚಿದಾಗ ಚೋಳಿನ ಹೊಡೆತ ಕಡಿಮೆ ಆಗುತ್ತೆ. ಮತ್ತೆ ಕಿಡ್ನಿ ಸ್ಟೋನ್ ಆದಾಗ ಆ ಕಿಡ್ನಿ ಸ್ಟೋನ್ ಪೌಡ್ರಿಗೆ ಇದ್ರ ಕಾಂಡ ಮತ್ತು ಎಲೆ ಭಾಗವನ್ನು ಬಳಸ್ತೀವಿ. ಕಿಡ್ನಿ ಸ್ಟೋನು ಕೂಡ ಕರಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನು ಕೂಡ ಇದರಿಂದ ಕರಗುತ್ತೆ. ಇದು ಮುಟ್ಟದ ಮುನಿ ಅಂದ್ಬಿಟ್ಟು ಸ್ತ್ರೀ ರೋಗಕ್ಕೆ ಬರುತ್ತೆ, ರಕ್ತ ಪ್ರದರ ಮತ್ತು ಬಿಳಿ ಪ್ರದರ ಅಂದ್ಬಿಟ್ಟು ಆ ಕಾಯಿಲೆಗೆ ಇದು ಚಿಕಿತ್ಸೆ ಆಗುತ್ತೆ. ಮತ್ತೆ ಗುದಭ್ರಂಶ ಅಂತ ಆಗುತ್ತೆ, ಆ ಸಮಸ್ಯೆಗೆ ಇದು ಚಿಕಿತ್ಸೆ ಆಗುತ್ತೆ. ಮತ್ತೆ ಪೈಲ್ಸು ಮೂಲವ್ಯಾಧಿಗೆ ಮುಲಾಮ್ ಮಾಡೋದಕ್ಕೆ ಇದನ್ನು ಬಳಸ್ತೀವಿ. ಹೊರಮಳೆ ಮತ್ತು ಒಳಮಳೆ ಅಂತ ಆಗಿರುತ್ತೆ ಪೈಲ್ಸಲ್ಲಿ, ಮೂಲವ್ಯಾಧಿಯಲ್ಲಿ. ಅದಕ್ಕೆ ಇದು ಮುಲಾಮ್ ಮಾಡೋದ್ರಿಂದ ಇದರಿಂದ ಬೇಗ ಗುಣ ಆಗುತ್ತೆ. ನೋಡಿ, ಇದು ಮಧುನಾಶಿನಿ ಅಂದ್ಬಿಟ್ಟು ಸಕ್ಕರೆ ಅಂಶ ಗೊತ್ತಾಗೋದಿಲ್ಲ, ಇದು ಎಲೆ ತಿಂದ್ಬಿಟ್ಟು ಆಮೇಲೆ ಸಕ್ಕರೆ ಬಾಯಿಗೆ ಹಾಕೊಂಡ್ರು ಕೂಡ ಸಿಹಿ ಹೋಗಿರುತ್ತೆ. ಇದು ಶುಗರ್ ಕಾಯಿಲೆಗೆ ಬರುತ್ತೆ. ಎಷ್ಟೇ ಶುಗರ್ ಹೆಚ್ಚಾಗಿದ್ರು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಮತ್ತೆ ಪ್ರಾಣಿಗಳಲ್ಲಿ ಕಣ್ಣು ಪರೆ ಬಂದ್ರೆ ಆ ಪರೆಗೆ ಇದು ರಸ ಹಾಕಿದ್ರೆ ಕಣ್ಣಿನ ಪರೆ ಹೋಗುತ್ತೆ ಅಂತ ಹೇಳ್ತಾರೆ. ಇದು ಬಿಳಿ ಹಿಂಡಿ ಸೊಪ್ಪು ಅಂತ ಬೇರೆ ಕಡೆಯಿಂದ ನಾವು ಇದು ಸಂಗ್ರಹಿಸ್ಕೊಂಡು ತಗೊಂಬಂದಿದ್ದೀವಿ. ಇದು ಗಾಲ್ ಬ್ಲಾಡರ್ ಸ್ಟೋನ್ ಮತ್ತೆ ಕಿಡ್ನಿ ಸ್ಟೋನ್ಗೆ ಇದು ಉಪಯೋಗ ಆಗುತ್ತೆ. ಇದು ನಮ್ಮ ಪ್ರದೇಶದಲ್ಲಿ ಕಡಿಮೆ ಇದೆ, ಹಂಗಾಗಿ ಬೇರೆ ಪ್ರದೇಶದಲ್ಲಿ ಹೋದ ಕಡೆ ತಗೊಂಬರ್ತೀವಿ. ಮತ್ತೆ ಇನ್ನೊಂದು ಮೂಲಿಕೆ ಇಲ್ಲಿ ಹಾಲು ಕೂಟಗ ಅಂತ, ಕೂಟಗನ ಬಳ್ಳಿ ಅಂದ್ಬಿಟ್ಟಿದ್ದು, ಇದು ಲಕ್ವಾಗೆ ಬಳಕೆ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ಸಂಗ್ರಹಿಸ್ಕೊಂಡು ತಂದಿದ್ದೀವಿ.
ನನ್ನ ಹೆಸರು ರಂಗನಾಥ್ ಅಂತ. ನಾನು ಜೋನಿಗರಲ್ಲಿ ರಿಟೈರ್ಡ್ ಮಾಸ್ಟ್ರು. ನಮ್ಮ ಮನೆಯವ್ರಿಗೆ ಸರ್ಪಸುತ್ತಾಗಿದ್ದಾಗ ಬೇಕಾದಷ್ಟು ಕಡೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ದೆ, ಅಲ್ಲಿ ಯಾವುದೇ ಗುಣಮುಖ ಕಾಣಲಿಲ್ಲ. ನಮ್ಮ ಸ್ನೇಹಿತರು ಹಿರಿಯವರು ಆದಂಥ GC ಸಿದ್ದಪ್ಪರ ಹತ್ರ ಬಂದೆ. ನನಗೆ ಭಾಳ ಪರಿಚಯಸ್ಥರವರು. ಅವ್ರ ಹತ್ರ ಚಿಕಿತ್ಸೆ ಕೊಡಿಸಿದ್ದಕ್ಕೆ ಅದು ವಾಸಿ ಆಯಿತು. ನಂತರ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ಇಲ್ಲಿ ಸಂಬಂಧಪಟ್ಟಂತ ಆಯುರ್ವೇದಿಕ ಚಿಕಿತ್ಸೆಯನ್ನ ಪಡಿತಾರೆ.
ಇದು ಗ್ಯಾಸ್ಟ್ರಿಕ್ ಪೌಡ್ರು. ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಕುಡಿಬೇಕು. ಒಂದು 200 ml ಬಿಸಿನೀರು, ಒಂದು ಕಾಲು ಚಮಚ ಪೌಡ್ರ್ ಹಾಕೊಳ್ಳೋದು, ಕುಡಿಯೋದು. ತಿರ್ಗಿ ನಾಳೆ ಬೆಳಗ್ಗೆಗೆ ಜವ್ ಬರೋದು ಇದೆಲ್ಲ ನಿಂತೋಗುತ್ತೆ. ಊಟ ಆದ್ಮೇಲೆ ಒಂದು ಚಿಟಿಕೆ ಬೇಕಾದ್ರೆ ಊಟ ಮಾಡೋದು, ಬೇಕಾದ್ರೆ ಮುದ್ದೆಯಲ್ಲಿ ಕಣ್ಣೀರು ನುಂಗ್ಬೋದು, ಸ್ವಲ್ಪ ಕಹಿ ಇರುತ್ತೆ, ಇಲ್ಲ ಹಾಗೆ ನೇರವಾಗಾದ್ರೂ ತಗೋಬೋದು. ಅದು ಒನ್ ಟೈಮ್.
ಇದು ತಗೋದ ಹಂಗೆ ನೀರಾಗ ಹಾಕೊಂಡ್ ತಗೋಬೇಕಾ ಹಂಗೆ?
ಇದು ಊಟ ಆದ್ಮೇಲೆ ತಗೊಳ್ಳಿ, ಇದು ಬೆಳಗ್ಗೆ ಬೆಳಗ್ಗೆನೆ ತಗೊಳ್ಳಿ. ನೀರಲ್ಲಿ ಹಾಕೊಂಡಾಗ ಕುಡಿಬೋದು, ಇಲ್ಲ ಬಾಯಿಗೆ ಹಾಕೊಂಡು ನೀರು ಕುಡಿಬೋದು, ಇಲ್ಲ ಮುದ್ದೆಯಲ್ಲಿ ಇಕ್ಕೊಂಡು ನುಂಗ್ಬೋದು, ನಿಮ್ಮ ಅನುಕೂಲ.
ನಂದು ಕೆಸ್ತೂರು ಪಕ್ಕ ಶಂಭನಹಳ್ಳಿ ಅಂತ. ನನಗೆ ಪೆರಲಿಸ್ ಹೊಡೆದಿತ್ತು, ಎದ್ದು ಓಡಾಡೋಕ್ಕಾಗ್ತಿರ್ಲಿಲ್ಲ, ಮಾತು ಬರ್ತಿರ್ಲಿಲ್ಲ. ನನಗೆ ಕೆಸ್ತೂರು ವೆಂಕಟೇಶು ಅಂತ ಹೇಳಿ ನನ್ನ ಬಾಮೈದಾಗಬೇಕು, ತಂಗಿ ಗಂಡ. ಅವರು ಇಲ್ಲಿ ಗೌರ್ಗನಹಳ್ಳಿಯಾಗ ಔಷಧಿ ಕೊಡ್ತಾರೆ ಮಮ್ಮ ಅಂತ ಅಂದರು. ಆಯ್ತಪ್ಪ ನಡಿ ಹೋಗೋಣ ಅಂತ ಅಂದ್ವಿ. ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಗೌರ್ಗನಹಳ್ಳಿ ಸಿದ್ದಪ್ಪ ಮೇಷ್ಟ್ರು ಅಂತ ನನಗೆ ಔಷಧಿ ಕೊಟ್ಟರು. ಔಷಧಿ ಕೊಟ್ಟ ಮೇಲೆ ನಾನು ತಿರ್ಗಾ ಮತ್ತೆ ಒಂದು ವಾರದ ಮೇಲೆ ತಿರ್ಗಾ ಹೊಡೀತು. ತಿರ್ಗಾ ಹೊಡೆದಾಗ ಮುಖ ಒಂದು ಕಡೆ ಸೈಡಾಯಿತು, ಮಾತು ಬರ್ತಿರ್ಲಿಲ್ಲ, ಕೈ ಬಗ್ಗಿತ್ತು, ಈ ಥರ ನರ ಎಳ್ಕೊಂಡಂಗಾಗಿ. ಆಮೇಲೆ ಕಾಲೂ ಹಿಂದಕ್ಕೆ ಇದಾಯಿತು, ಓಡಾಡೋಕೆ ಆಗ್ತಿರ್ಲಿಲ್ಲ. ತಿರ್ಗಾ ಅದನ್ನೇ ತಿರ್ಗಿ ಫೋನ್ ಮಾಡಿ ಕೇಳೋದಕ್ಕೆ ಅದನ್ನೇ ಕಂಟಿನ್ಯೂ ಮಾಡಿರಿ ಅಂದರು. ನಾವು ಚೆನ್ನಾಗಾದ್ವಿ. ನಾನು ಚೆನ್ನಾಗಾದ್ಮೇಲೆ ಅಕ್ಕಪಕ್ಕ ದೂರ ದೂರದವರೆಲ್ಲ ಪರಿಚಯದ ಮೇಲೆ ಒಂದು 20 ಜನ 25 ಜನ ಕರ್ಕೊಂಬಂದಿದ್ದೀನಿ. ಎಲ್ಲರೂ ಚೆನ್ನಾಗಾಗಿದ್ದಾರೆ. ಔಷಧಿ ಇಲ್ಲಿ ನಮಗೆ ಗೌರ್ಗನಹಳ್ಳಿ ಒಳಗೆ ಭಾಳ ಅನುಕೂಲ ಆಗುತ್ತೆ. ಹತ್ರ ಅಕ್ಕಪಕ್ಕ ರೈತರಿಗೆ ಯಾವ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗ್ದಂಗೆ ಏನೂ ಇಲ್ದಂಗೆ ಇಲ್ಲಿ ನಾವು ಚೆನ್ನಾಗಾಗ್ಬೋದು. ಹಳ್ಳಿ ಒಳಗೆ ನಾಟಿ ಔಷಧಿ ಕೊಡ್ತಾರೆ, ಭಾರಿ ಒಳ್ಳೆ ಚೆನ್ನಾಗಿರುತ್ತೆ.